ಒಂದು ಕಾಡಿನಲ್ಲಿ ಬಾಸುರಕ ಎಂಬ ಸಿಂಹವು ಬಹಳ ಕ್ರೂರವಾಗಿತ್ತು. ಅದು ತನ್ನ ಹಸಿವಿಗಾಗಿ ಮಾತ್ರವಲ್ಲದೆ ವಿನೋದಕ್ಕಾಗಿಯೂ ಪ್ರಾಣಿಗಳನ್ನು ಕೊಲ್ಲುತ್ತಿತ್ತು. ಇದರಿಂದ ಬೇಸತ್ತ ಪ್ರಾಣಿಗಳು ಪ್ರತಿದಿನ ಒಬ್ಬೊಬ್ಬರಾಗಿ ಆಹಾರವಾಗಿ ಬರುವುದಾಗಿ ಸಿಂಹದೊಂದಿಗೆ ಒಪ್ಪಂದ ಮಾಡಿಕೊಂಡವು. ಒಂದು ದಿನ ಒಂದು ಚತುರ ಮೊಲದ ಸರದಿ ಬಂತು. ಆ ಮೊಲವು ತನ್ನ ಪ್ರಾಣವನ್ನು ಮತ್ತು ಕಾಡಿನ ಉಳಿದ ಪ್ರಾಣಿಗಳ ಪ್ರಾಣವನ್ನು ಉಳಿಸಲು ಒಂದು ಉಪಾಯ ಹೂಡಿತು. ಅದು ಉದ್ದೇಶಪೂರ್ವಕವಾಗಿ ಸಿಂಹದ ಬಳಿ ತಡವಾಗಿ ಹೋಯಿತು. ಕೋಪಗೊಂಡ ಸಿಂಹಕ್ಕೆ, ಮಹಾರಾಜ, ನಾನು ಬರುವ ದಾರಿಯಲ್ಲಿ ಇನ್ನೊಂದು ಸಿಂಹ ಸಿಕ್ಕಿತು. ಅದು ನಿಮ್ಮನ್ನು ನಿಂದಿಸಿ ತಾನೇ ಈ ಕಾಡಿನ ನಿಜವಾದ ರಾಜ ಎಂದು ಹೇಳಿತು ಎಂದು ಮೊಲವು ಕತೆ ಕಟ್ಟಿತು. ಇದನ್ನು ಕೇಳಿ ಅಹಂಕಾರಿಯಾದ ಸಿಂಹವು ಕೋಪದಿಂದ ಕುದಿಯಿತು. ನನಗಿಂತ ಬಲಿಷ್ಠನಾದ ಆ ಸಿಂಹ ಎಲ್ಲಿದ್ದಾನೆ ತೋರಿಸು, ಈಗಲೇ ಅವನನ್ನು ಕೊಲ್ಲುತ್ತೇನೆ ಎಂದು ಗರ್ಜಿಸಿತು. ಚತುರ ಮೊಲವು ಸಿಂಹವನ್ನು ಒಂದು ಆಳವಾದ ಬಾವಿಯ ಬಳಿ ಕರೆದೊಯ್ದು, ಸ್ವಾಮಿ, ಆ ಸಿಂಹವು ಈ ಬಾವಿಯೊಳಗೆ ಇದೆ ಎಂದು ಹೇಳಿತು. ಮೂರ್ಖ ಸಿಂಹವು ಬಾವಿಯೊಳಗೆ ಇಣುಕಿದಾಗ ನೀರಿನಲ್ಲಿ ತನ್ನದೇ ಪ್ರತಿಬಿಂಬವನ್ನು ನೋಡಿ ಅದನ್ನೇ ತನ್ನ ಶತ್ರು ಎಂದು ಭಾವಿಸಿತು. ಜೋರಾಗಿ ಗರ್ಜಿಸಿ ಆ ಪ್ರತಿಬಿಂಬದ ಮೇಲೆ ದಾಳಿ ಮಾಡಲು ಬಾವಿಗೆ ಧುಮುಕಿ ಪ್ರಾಣ ಬಿಟ್ಟಿತು. ಹೀಗೆ ಚತುರ ಮೊಲವು ತನ್ನ ಬುದ್ಧಿವಂತಿಕೆಯಿಂದ ಕ್ರೂರ ಸಿಂಹವನ್ನು ಕೊನೆಗಾಣಿಸಿ ಇಡೀ ಕಾಡನ್ನೇ ಉಳಿಸಿತು. ಈ ವಿಷಯ ತಿಳಿದ ಕಾಡಿನ ಎಲ್ಲಾ ಪ್ರಾಣಿಗಳು ಮೊಲದ ಬಳಿ ಬಂದು ಅದರ ಸಮಯೋಚಿತ ಬುದ್ಧಿವಂತಿಕೆ ಮತ್ತು ಧೈರ್ಯವನ್ನು ಮನಸಾರೆ ಹೊಗಳಿದವು. ಅಂದಿನಿಂದ ಕಾಡಿನಲ್ಲಿ ಮತ್ತೆ ಶಾಂತಿ, ಸಂತೋಷ ಮತ್ತು ಸಾಮರಸ್ಯ ನೆಲೆಸಿತು. ಎಲ್ಲಾ ಪ್ರಾಣಿಗಳು ಭಯವಿಲ್ಲದೆ ಒಗ್ಗಟ್ಟಿನಿಂದ ಬಾಳಿದವು. ಈ ಕಥೆಯ ನೀತಿ: ದೈಹಿಕ ಬಲಕ್ಕಿಂತ ಬುದ್ಧಿವಂತಿಕೆ ಮತ್ತು ಉಪಾಯ ಶ್ರೇಷ್ಠವಾದುದು. ಕಷ್ಟದ ಸಮಯದಲ್ಲಿ ಧೈರ್ಯ ಮತ್ತು ಸಮಯಪ್ರಜ್ಞೆಯಿಂದ ದೊಡ್ಡ ಅಪಾಯಗಳಿಂದಲೂ ಪಾರಾಗಬಹುದು.